ಬಳ್ಳಾರಿಯ ಸಿರುಗುಪ್ಪ ರಸ್ತೆಯಲ್ಲಿ ಇರುವಂತಹ ಹಾವಂಬಾವಿಯ ಗಾಲಿ ಜನಾರ್ದನ್ ರೆಡ್ಡಿ ಅವರ ನಿವಾಸದ ಎದುರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಸಾವಾಗಿದ್ದಕ್ಕೆ ಅಥವಾ ಕೊಲೆ ಆಗಿದ್ದಕ್ಕೆ ಕಾರಣ ಯಾರು? ಆತನ ಬೆನ್ನನ್ನು ಸೀಳಿಕೊಂಡು ಎದೆಯನ್ನು ತಾಕಿದ್ದಂತಹ bullet, twelve M M bullet ಯಾರದ್ದು? ಸತೀಶ್ ರೆಡ್ಡಿಯ ಅಂಗರಕ್ಷಕನದ್ದ ಅನ್ನೋ ಅನುಮಾನ ಒಂದು ಕಡೆ ಇದ್ರೆ, ಅಧಿಕೃತವಾಗಿ ತನಿಖಾಧಿಕಾರಿಗಳು ಈ ಮಾಹಿತಿಯನ್ನ ಹೇಳಿಲ್ಲ. ಅದನ್ನ ಹೇಳುವ ತನಕ, ಈ ನೆಲದ ಕಾನೂನುಗಳು ಆತನನ್ನ ಆರೋಪಿ ಅಂತ ಹೇಳುವ ತನಕ, ಈ ನೆಲದ ಕಾನೂನು ಮತ್ತು ನ್ಯಾಯಪೀಠ ಆತನಿಗೆ ಶಿಕ್ಷೆಯನ್ನ ಕೊಡುವ ತನಕ ಎಲ್ಲವೂ ಕೂಡ ಎಲ್ಲವೂ ಸಹ ಎಲ್ಲರೂ ಸಹ ಇಲ್ಲಿ ಏನು ಇಪ್ಪತ್ತಾರು ಜನ ಇದ್ದಾರೆ ಆರೋಪಿಗಳ ಸಾಲಲ್ಲಿದ್ದಾರೆ, ವಿಚಾರಣಾಧೀನ ಆರೋಪಿಗಳು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಆದರೆ ಈಗ ಇಪ್ಪತ್ತೊಂದು ಸೆಕೆಂಡ್ಗಳ ಒಂದು ವಿಡಿಯೋ, ಸ್ಫೋಟಕ ವಿಡಿಯೋ ಸಾಕಷ್ಟು ಸಾಕ್ಷಿಗಳನ್ನು ನುಡಿತಿದೆ, ಸತ್ಯವನ್ನ ಹೇಳ್ತಾ ಇದೆ. ಆರಂಭದಿಂದಲೂ ಹೇಳ್ತಾ ಬಂದೆ ನಾನು ನಿಮಗೆ, ಇಲ್ಲಿ ಎರಡೂ ರೆಡ್ಡಿಗಳ ಕಡೆಯವರು ಸಾಚಗಳು ಯಾರೂ ಇಲ್ಲ, ಇಬ್ಬರದ್ದು ತಪ್ಪಿದೆ. ರಾಜಶೇಖರ್ ರೆಡ್ಡಿ ಅನ್ನುವಂತಹ ಯುವಕ, ಇಪ್ಪತ್ತಾರು ವರ್ಷದ ಯುವಕ ಬಲಿಯಾಗಿದ್ದಾನೆ. ಆತನದ್ದು ಪಕ್ಷ ಅಲ್ಲ, ಮೊದಲು ಮನುಷ್ಯ, ಪಕ್ಷ ಆಮೇಲೆ. ಪಕ್ಷ ಕಸಕ್ಕೆಸೆಯೋಣ, ಅದು ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ. ಆ ಹುಡುಗ ಸತ್ನಲ್ಲ, ಅಲ್ಲಿ ಕೊಲೆ ಆಗಿದೆ, ಅದು ಕೊಲೆನೇ. ಆಕ್ಸಿಡೆಂಟ್ ಆಗಿ ಫೈರ್ ಆಯಿತೋ ಮತ್ತೊಂದಾಯಿತೋ ಸಾವಾಗಿದೆ. ಸಾವಿಗೆ ಕಾರಣಕರ್ತರು ಯಾರು ಅನ್ನೋದನ್ನ ತನಿಖಾಧಿಕಾರಿಗಳು ಫೈನಲ್ ಮಾಡಬೇಕು. ಅದಕ್ಕೂ ಮುಂಚೆ ಇಷ್ಟೆಲ್ಲ ರಂಪ ರಾಮಾಯಣ ರಾದ್ಧಾಂತಗಳಾಗೋದಕ್ಕೆ ಕಾರಣ ಏನು ನೋಡಿ. ಆ ಪುಣ್ಯಾತ್ಮ ವಾಲ್ಮೀಕಿ ಮಹರ್ಷಿ ಅವ್ರದ್ದೊಂದು ದೊಡ್ಡದು ಬ್ಯಾನರ್ ಇತ್ತು, ಆದರೆ ಕೆಳಗಡೆ ರಾಜಕಾರಣಿಗಳದ್ದು ಫೋಟೋ ಇತ್ತು. ಇವತ್ತು ಎಲ್ಲ ಈ ಥರದ ಮಹಾನ್ ವ್ಯಕ್ತಿಗಳ ಬ್ಯಾನರ್ಗಳಲ್ಲಿ ಸ್ವ ವ್ಯಕ್ತಿಗಳು, ಮಹಾನ್ ವ್ಯಕ್ತಿಗಳು, ಪುಣ್ಯಾತ್ಮರು ಚಿಕ್ಕದಾಗಿರ್ತಾರೆ, ದೊಡ್ಡ ದೊಡ್ಡವರು ಕೈ ಮುಕ್ಕೊಂಡು ನಿಂತಿರ್ತಾರೆ. ಅದು ಅವರ ಕರ್ಮಗಳು, ಬಿಟ್ಬಿಡಿ. ಆದರೆ ಒಬ್ಬ ಪುಣ್ಯಾತ್ಮನಿದ್ದಂತಹ ಬ್ಯಾನರ್ ರಸ್ತೆ ಪಕ್ಕದಲ್ಲೇ ಇತ್ತು. ರಸ್ತೆಯಿಂದ ಆ ಕಡೆಯ ಜಾಗ ಇದೇ ಗಾಲಿ ಜನಾರ್ದನ್ ರೆಡ್ಡಿ ಅವರದ್ದು. ಹೈಯೆಸ್ಟ್ ಅಂದರೆ ಒಂದಿನ ಇರ್ತಿತ್ತು ಅಥವಾ ಮೂರು ದಿನ ಇರ್ತಿತ್ತು. ಆ ಬ್ಯಾನರನ್ನು ಕಿತ್ತು ಬಿಸಾಕುವಂತಹ ವಿಜುವಲ್ಸ್ ಕೂಡ ಈಗ ವೈರಲ್ ಆಗ್ತಿದೆ. ಅದು ಗಾಲಿ ಜನಾರ್ದನ್ ರೆಡ್ಡಿ ಅವರ ಬೆಂಬಲಿಗರು ಸಿಗದು ಬಿಸಾಕ್ತಾರೆ. ಅದರಲ್ಲಿ ವಾಲ್ಮೀಕಿ ಮಹರ್ಷಿ ಫೋಟೋ ಇದೆ. ಉಳಿದ ನಾಯಕರದ್ದು ಏನಾದರೂ ಮಾಡ್ಕೊಳ್ಳಿ, ಬೆಂಕಿ ಹಚ್ಚಿ. ಅರೆ, ವಾಲ್ಮೀಕಿ ಮಹರ್ಷಿ ಏನು ತಪ್ಪಿದೆ? ಅವರ ಹೆಸರು ಹೇಳಿಕೊಂಡು ಅವರ ಆ ಸಮುದಾಯದ ಋಣದಲ್ಲಿ ಮೂವತ್ತು ವರ್ಷಗಳ ರಾಜಕಾರಣ ಮಾಡಿದವರು ಇವರೆಲ್ಲ.
ಆ ಸ್ವಾಮೀಜಿಯ ಎರಡು ಮೂರು ಸಲ ಹರಿದಾಕ್ತಾರೆ, ಪೊಲೀಸರು ಮುಂದೆ ಹರಿದಾಕ್ತಾರೆ. ಇದು ಒಂದು. ಎರಡನೇದ್ದು, ಅದು ರಸ್ತೆ ಬದಿಯಲ್ಲೇ ಇತ್ತು ಅನ್ನೋದಕ್ಕೆ ಸಾಕ್ಷಿಗಳು ಈಗ ಸಿಕ್ಕಿರುವಂಥದ್ದು ಪೊಲೀಸರಿಗೆ. ಬ್ರೂಸ್ಪೇಟೆಯ ಪೊಲೀಸರು ನೋಡಿ ಒಂದು ಮಹತ್ವದ ಮೆಸೇಜನ್ನು ಕೊಟ್ಟಿರೋದು. ಸಾರ್ವಜನಿಕರು ತಮ್ಮ ಮೊಬೈಲ್ ಹಾಗೂ ಇತರ ಎಲೆಕ್ಟ್ರಾನಿಕ್ ಸಾಧನಗಳಲ್ಲಿ ರೆಕಾರ್ಡಿಂಗ್ ಮಾಡಿದ್ದ ದೃಶ್ಯಾವಳಿಗಳು ಇದ್ದರೆ ಹೆಚ್ಚಿನ ತನಿಖೆಗಾಗಿ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಾಟ್ಸಪ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಮೂರು ಸೊನ್ನೆ ನಾಲ್ಕು ಐದು ನಂಬರ್ಗೆ ಕಳಿಸಬಹುದು ಅಥವಾ ಖುದ್ದಾಗಿ ಠಾಣೆಗೆ ಹಾಜರಾಗಿ ಮಾಹಿತಿ ನೀಡಬಹುದು ಅಂತ ಪ್ರಕಟಣೆ ಹೊರಡಿಸಿದೆ. ಈ ಪ್ರಕಟಣೆಯ ನಂತರ ಸಾಕಷ್ಟು ವಿಡಿಯೋಗಳು ಬಂದಿವೆ. ಆ ವಿಡಿಯೋಗಳಲ್ಲಿ ಈ ಇಪ್ಪತ್ತೊಂದು ಸೆಕೆಂಡ್ನ ವಿಡಿಯೋ ಕೂಡ ಒಂದು ಅಸಲಿ ಸತ್ಯ ಹೇಳ್ತಿದೆ. ಇದೆಲ್ಲ ಆರಂಭ ಆಗ್ಲಿಕ್ಕೆ ಕಾರಣ ಏನು ಇವತ್ತಿನ ಹೇಳ್ತಿದ್ದಾರೆ ಗಾಲಿ ಜನಾರ್ದನ್ ರೆಡ್ಡಿ ಅವರು. ನಮ್ಮ ಮನೆ ಕಡೆ ಗುಂಡು ಬಂತು ನಿಜ, ಅದು ನಮಗೆ ವಿಡಿಯೋದಲ್ಲಿ ನೋಡಿದ್ರು ಕೂಡ ಅವ್ರ ಮನೆ ಕಡೆ ಗುರಿ ಮಾಡಿ ಗನ್ಮ್ಯಾನ್ಗಳು ಫೈರ್ ಮಾಡೋದನ್ನು ನಾವು ಕಾಣ್ತೀವಿ. ಬುಲೆಟ್ ಸೋಕೋ ಟೀಮ್ ಬರೋಕ್ಕಿಂತ ಮುಂಚೆ ಎಫ್ ಎಸ್ ಎಲ್, ಯಾಕಂದರೆ ಒಂದು ಮಹಜರ್ ಆಗೋಕ್ಕಿಂತ ಮುಂಚೆ ಬುಲೆಟ್ ತಗೊಂಡು ತೋರಿಸ್ತಾರೆ. ಎಸ್ ಪಿಗೂ ಕೂಡ ಆ ಪರ್ಮಿಷನ್ ಇಲ್ಲ ಪ್ರೆಸ್ ಮೀಟಲ್ಲಿ ಬುಲೆಟ್ ತೋರಿಸೋದಕ್ಕೆ, ಇದೇ ಬುಲೆಟ್ ನೋಡ್ರಿ ಇದೆ ಅಂತ. ಇದು ಒಂದು, ಇದು ಕೂಡ ಅಪರಾಧನೇ ಗಾಲಿ ಜನಾರ್ದನ್ ರೆಡ್ಡಿ ಅವ್ರದ್ದು. ಹೌದು, ಹತ್ತಿಗೆ ಸಂಚು ಮಾಡಿದರೆ ಕರೆಕ್ಟ್, ಅದನ್ನು ಕೂಡ ತನಿಖೆ ಮಾಡ್ತಾರೆ. ಆದರೆ ಇಲ್ಲಿ ಒಬ್ಬ ಬಿ ಜೆ ಪಿ ಕಾರ್ಯಕರ್ತ ಹೆಣ್ಮಗಳು ತೊಡೆ ತಟ್ತಾಳೆ, ಪೊಲೀಸರಿದ್ದಾರೆ, ಪೊಲೀಸರು ಪಕ್ಕದಲ್ಲಿ ಅವ್ರ ಕೆಲಸನ ಅವರು ತುಂಬಾ ಶ್ರದ್ಧೆಯಿಂದ ಮಾಡ್ತಿದ್ದಾರೆ. ತೊಡೆ ತಟ್ಟಿ ಅವಾಜಾಕಿ ಕರೀತಾರೆ ಅವರು, ಅದು ತೆಲುಗಲ್ಲಿ. ಈ ರಾಯಲಸೀಮೆಯ ಕಚಡ ಲಫ್ಡಾತನದ ರಾಜಕಾರಣ ಕರ್ನಾಟಕಕ್ಕೆ ಹಾಕಬೇಕು? ಅಲ್ಲಿ ಗನ್ನು, ಬಾಂಬು, ಮಣ್ಣು, ಮಸಿ, ಕಸ ಎಲ್ಲ ಬೀಳುತ್ತೆ ಅಂತ ನಾವು ಅದನ್ನೇ ಬಳಸ್ಕೋಬೇಕಾ? ಕನ್ನಡಿಗರಿಗೆ ಕರ್ನಾಟಕಕ್ಕೆ ಒಂದು ಘನತೆ ಇದೆ, ಅದನ್ನು ಹಾಳು ಮಾಡ್ಕೊಳ್ಳೋದಕ್ಕೆ ಎಲ್ಲಿಂದೋ ಬಂದವರನ್ನ ಇಲ್ಲಿ ಬೆಳೆಯೋಕ್ ಬಿಟ್ಟು ಮತ್ತೆ ಅವರನ್ನೇ ನಾಯಕರನ್ನಾಗಿ ಆಯ್ಕೆ ಮಾಡ್ಕೊಂಡ್ ಬರುವಂತಹ ಮೂರ್ಖ ಮುಟ್ಟಾಳತನದ ಮತದಾರರಿರೋ ತನಕ ಇದೇ ಮುಂದುವರಿಯುತ್ತೆ. ಹೊರಗಿನವ್ರಿಗೆ ಯಾಕೆ ಮತ ಹಾಕಬೇಕು? ಹೊರಗಿನಿಂದ ಬಂದವ್ರನ್ನ ಹೊರಗಡೆನೆ ತಳ್ಳಬೇಕು, ಅಥವಾ ಇಲ್ಲಿನ ನೆಲದ ಪ್ರಾಮಾಣಿಕ ಬುದ್ಧಿವಂತ ಯಾರಿದ್ದಾನೆ ಅವನ್ನ ಆಯ್ಕೆ ಮಾಡಬೇಕಾಗತ್ತೆ. ಬಳ್ಳಾರಿಯನ್ನು ಆಳ್ತಿರೋದು ಯಾರು? ಈಗ ನಾವು ಮೂವತ್ತ್ ಮೂವತ್ತು ವರ್ಷ ಕಿದ್ದಬಾಕ್ತಿದೀವಿ ಅನ್ನೋರು ಅವರ ಮೂಲಗಳೆಲ್ಲ ಬಳ್ಳಾರಿ ಅಲ್ವೇ ಅಲ್ಲ, ಮೂಲ ಬಳ್ಳಾರಿ ಅಲ್ಲ, ಆಂಧ್ರ ಪ್ರದೇಶ. ಈಗ ಅವರ ದೌಲತ್ತು, ಅವರ ತಾಕತ್ತು, ಅವರ ಪ್ರದರ್ಶನಕ್ಕೆ ವಾಲ್ಮೀಕಿ ಮಹರ್ಷಿಯ ಬ್ಯಾನರ್ ಹರಿತಿದ್ರು ಸುಮ್ಮನೆ ನೋಡ್ಬೇಕು ಪಾಪ. ಆ ಸ್ವಾಮೀಜಿಯನ್ನ ಆರಾಧಿಸುವ ಜನ ಯಾರಿದ್ದಾರೆ ಅವರ ಮತ ಋಣದ ಭಿಕ್ಷೆಯಲ್ಲಿ ಮೂವತ್ತು ವರ್ಷಗಳ ರಾಜಕಾರಣ ಮಾಡಿದವರು ಇವತ್ತು ಅವರನ್ನು ಸ್ವಾಮೀಜಿಗೆ ಯಾವ ಸ್ಥಿತಿ ತಂದಿದ್ದಾರೆ ನೋಡಿ. ಆ ಮಹಿಳೆ ಆವಾಜಾಗ್ತಾಳೆ, ಪೊಲೀಸರು ಅದನ್ನು ನೋಡ್ತಿದ್ದಾರೆ. ಇನ್ನೂ ಮುಖ್ಯವಾಗಿ ಖಾರದ ಪುಡಿ ಎಲ್ಲ ತಂದಿದ್ರು ಅಂತ ರಾಮುಲು ಅವರು ಹೇಳ್ತಾರೆ. ಆಕ್ಚುಲಿ ಖಾರದ ಪುಡಿ ಎರಚುವಂತಹ ದೃಶ್ಯ ಈಗ ಸಿಕ್ಕಿದೆ, ಅದು ಬಿಜೆಪಿ ಕಡೆಯವರೇ ಎಸಿತಾರೆ. ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಇಬ್ಬರದೂ ತಪ್ಪಿದೆ, ಇಬ್ಬರದ್ದೂ ತಪ್ಪಿದೆ. ಕೇವಲ ಬಿಜೆಪಿ ಅಂತ ಅಲ್ಲ, ಕೇವಲ ಕಾಂಗ್ರೆಸ್ ಅಂತ ಅಲ್ಲ. ನೋಡಿ, ಇನ್ನು ಮುಖ್ಯ ಅಂದ್ರೆ ಇದೇ ಗಾಲಿ ಜನಾರ್ದನ್ ರೆಡ್ಡಿ ಅವರ ನಿವಾಸದಲ್ಲಿ ದೊಣ್ಣೆಗಳು ಇದ್ದಾವೆ. ಅವ್ರ ಯಾಕೆ ದೊಣ್ಣೆಗಳನ್ನು ಜೋಡಿಸಿಟ್ಕೊಂಡಿದ್ರು?
ಅವರು ಕೂಡ ಬಂದ್ರೆ ನಾವು ಹೊಡೆಯೋಣ ಅಂತ ಪ್ಲಾನ್ ಇತ್ತಾ? ಜನ ಮಾತಾಡ್ತಿದ್ದಾರೆ. ಈಗ ಪೊಲೀಸರಿಗೆ ಸಿಗ್ತಿರುವಂತಹ ವಿಡಿಯೋಗಳು ಕೂಡ ಅದೇ ಸಾಕ್ಷಿಗಳನ್ನು ಹೇಳ್ತಿದ್ದಾವೆ. ನೋಡಿ, ಇನ್ನೂ ಮುಖ್ಯ, ಇಪ್ಪತ್ತೊಂದು ಸೆಕೆಂಡ್ನ ವಿಡಿಯೋ ತುಂಬ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅಲ್ಲಿ ಖಾರದ ಪುಡಿ ಎಸೆಯೋದಿದೆ, ಆಮೇಲೆ ಕಣ್ಣು ಕಾಂಗ್ರೆಸ್ ಕಾರ್ಯಕರ್ತರ ಕಣ್ಣಿಗೆ ಸ್ವಲ್ಪ ಬೀಳುತ್ತೆ, ಆನಂತರದಲ್ಲಿ ರೊಚ್ಚಿಗೆ ಹೇಳ್ತಾರೆ. ತೊಡೆ ತಟ್ಟಿ ಸವಾಲೆಸೆಯುವಂತಹ, ಪಂತಾಹ್ವಾನ ಕೊಡುವಂತಹ ದೃಶ್ಯ ಇದೆ, ಮೆಸೇಜ್ ಇದೆ, ಹೇಳಿಕೆ ಇದೆ. ಇನ್ನೂ ಮುಖ್ಯವಾಗಿ ಇವರೂ ಕೂಡ ನಾವೇನು ಕಮ್ಮಿ ಇಲ್ಲ ಅಂತ ದೊಣ್ಣೆ ಹಿಡ್ಕೊಂಡ್ಬರುವಂತಹ ದೃಶ್ಯಗಳು ಕೂಡ ಇದರಲ್ಲಿ ಕಾಣ್ತಾವೆ. ಹಾಗಿದ್ರೆ ಇಷ್ಟೆಲ್ಲ ಆಗಲಿಕ್ಕೆ ಒಂದು ಸಿಂಪಲ್ ವಾಲ್ಮೀಕಿ ಮಹರ್ಷಿಗಳ ಬ್ಯಾನರ್. ಮೂರು ದಿನ ಅಲ್ರಿ, ಆರು ದಿನ ಇರಸರಿ, ಅವ್ರ ಋಣದಲ್ಲಿ ನಾವು ಶಾಸಕರಾದ್ವಿ, ಸಚಿವರಾದ್ವಿ, ರಾಜಕಾರಣ ಮಾಡ್ತಿದೀವಿ, ಎಲ್ಲಿಂದಲೋ ಬಂದಿರೋ ನಾವು ಕರ್ನಾಟಕದಲ್ಲಿ ಉಳಿದಿದ್ದೀವಿ ಅಂತ ಬಿಡಬಹುದಿತ್ತು. ದೊಡ್ಡವರಾಗ್ತಿದ್ರು ಗಾಲಿ ಜನಾರ್ದನ್ ರೆಡ್ಡಿ. ಮೂವತ್ ಅವ್ರು ಮೂವತ್ಮೂರು ವರ್ಷದ ಒಬ್ಬ ಮೂವತ್ಮೂರು ಮೂವತ್ತೈದು ವರ್ಷದ ಶಾಸಕ ಸಣ್ಣವನಾಗ್ತಿದ್ದ, ನೀವು ದೊಡ್ಡವರಾಗ್ತಿದ್ರಿ. ಅದು ಫಸ್ಟು ಅಲ್ಲಿ ವಿರೋಧ ವ್ಯಕ್ತಪಡಿಸಿದ್ದು. ಹರಿದು ಬಿಸಾಕಿದ್ದು ಎರಡನೇ ತಪ್ಪು. ಆ ನಂತರದಲ್ಲಿ ಇವರೂ ಬಂದಿದ್ದಾರೆ ಹುಚ್ಚರು, ಆಯಿತು, ನಿಮಗೂ ಅವ್ರಿಗೂ ವ್ಯತ್ಯಾಸ ಬೇಡವಾ? ನಮಸ್ತೆ ಸದಾವತ್ಸಲೆ ಅಂತ ಹೇಳಿಕೊಡುವಂತಹ ಪಕ್ಷ ಸಂಸ್ಕಾರವನ್ನು ಕಲಿಸಿರತ್ತೆ. ಕಾದಾಡಿ ಬೀದಿಲಿ ಕಚ್ಚಾಡಿ ಅಂತ ಹೇಳ್ಕೊಡೋದಿಲ್ಲ. ಹಾಗೆ ಲೆಕ್ಕ ನೋಡಿದ್ರೆ ಇವರೇನೋ ಕಚ್ಚಾಡ್ತಾರೆ, ನೀವು ಕಚ್ಚಾಡ್ತೀರ, ಏನರ್ಥ? ಮತ್ತು ನಾನು ತುಂಬ ಸೀನಿಯರ್ ರಾಜಕಾರಣಿ ಅಂದರೆ ಆ ಗಲಭೆ ಆಗದಂತೆ ನೋಡಿಕೊಂಡು ಸಂಯಮದಿಂದ ಇಬ್ಬರನ್ನು ಕಳಿಸಿದಿದ್ರೆ ಎಂತಹ ಮೆಸೇಜ್ ಕೊಡಬಹುದಿತ್ತು. ನನಗೂ ಪೌರುಷ ಇದೆ, ನನಗೂ ಮೀಸೆ ಇದೆ ಅನ್ನುವ ರಾಯಲಸೀಮೆ ಸ್ಟೈಲ್ನ ಹೇಳಿಕೆಗಳು, ಅದೇ ರೀತಿಯ ಇಲ್ಲಿ ಕಾದಾಡೋದಕ್ಕೆ ಪ್ರಚೋದನೆ ಇಬ್ಬರು ಕೊಟ್ಟಂಗೆ ಕಾಣುತ್ತಲ್ಲ ಮೇಲ್ನೋಟಕ್ಕೆ. ಇಬ್ಬರದ್ದೂ ಇಲ್ಲಿ ತಪ್ಪಿದೆ ಅನ್ನೋದು ಈಗ ಸಾಬೀತಾಗ್ತಿರುವಂಥದ್ದು. ಈ ಪ್ರಕರಣ ಹೀಗೆ ಇಲ್ಲಿಗೆ ಏನೋ ನಿಲ್ಲುತ್ತೆ, ಇದು ಮುಗಿದೋಗುತ್ತೆ, ಹ್ಮ್ ಹ್ಮ್ ಈ ಕಡೆ ಯಾವ ರಿಪೋರ್ಟ್ ಬಂದರೂ ಯಾವ ಜಡ್ಜ್ಮೆಂಟ್ ಬಂದರೂ ಒಪ್ಪದೇ ಇರಬಹುದು. ನಾಳೆ ಇದನ್ನೇ ಕೆದಕಿ ಮತ್ತೊಂದು ರೀತಿಯಲ್ಲಿ ತಗಾದೆ ತೆಗೆಯುವಂತಹ ಜನ ಇವರು, ಅಲ್ಲಿನ ನಾಯಕರು, ಜನ ಅಲ್ಲಿನ ಮುಗ್ಧರಲ್ಲ. ನಂಜಿಲ್ಲದೆ ನೇರವಾಗಿ ಮಾತಾಡುವಂತಹ ಮತ್ತೆ ಗಟ್ಟಿಯಾಗಿ ಜೋರಾಗಿ ಮಾತಾಡುವಂತಹ ಬಳ್ಳಾರಿಗರಲ್ಲಿ ಮೋಸ ವಂಚನೆ ಅನ್ನುವಂಥದ್ದು ಇರೋದಿಲ್ಲ. ಬದಲಾಗಿ ಇಂತಹ ಹೊರಗಿನಿಂದ ಬಂದ ನಾಯಕರ ಕಾರಣಕ್ಕೆ ಅಲ್ಲಿನ ಜನಕ್ಕೆ ಕೆಟ್ಟ ಹೆಸರು ಬರ್ತಿದೆ. ತುಂಬ ಪ್ರಬುದ್ಧರು, ಸ್ವಲ್ಪ ಒರಟಾಗಿ ವರ್ತಿಸುವಂತಹ ಮೃದು ಹೃದಯಿಗಳು ಬಳ್ಳಾರಿ ಜನ. ಇಲ್ಲಿ ಇವರು ಇವರಿಬ್ಬರ ಜಗಳಕ್ಕೆ ಒಬ್ಬ ಅಮಾಯಕ ಬಲಿಯಾದ. ಪಕ್ಷ ಯಾವುದಾದ್ರೂ ಮನೆ ಹಾಳಾಗೋಗ್ಲಿ, ಪಕ್ಷ ಪಕ್ಷದ ಬೇಕಾಗೇ ಇಲ್ಲ. ಪಾಪ ಅವನ ಮನೆ ಹಾಳಾಯ್ತು. ಅವ್ರ ತಂದೆ ತೀರ್ಕೊಂಡಿದ್ದಾರೆ, ಅವ್ರ ಅಕ್ಕ ಇದ್ದಾರೆ, ಅವ್ರ ಅಮ್ಮ ಇದ್ದಾರೆ, ಅವ್ರಿಗೂ ಮನೆ ನೋಡ್ಕೊಳ್ಳೋದಕ್ಕೆ ಯಾರು ಇದ್ದಿದ್ದು ಒಂದೇ ಗಂಡು ದಿಕ್ಕು. ಇವ್ರು ಯಾರದ್ದೋ ತಿಕ್ಕಲ್ತನಕ್ಕೆ, ಕಾಂಗ್ರೆಸ್ನವ್ರದ್ದೋ ಬಿ ಜೆ ಪಿ ಅವ್ರದ್ದೋ, ಪಾಪ ಅವನು ಹೋದ ಸತ್ತ. ಆದರೆ ಇಬ್ಬರದ್ದು ತಪ್ಪಿದೆ ಅನ್ನೋದು ಈಗ ಬೆಳಕಿಗೆ ಬರ್ತಿರುವಂತಹ ಸ್ಫೋಟಕ ಸಾಕ್ಷಿಗಳು. ಇಪ್ಪತ್ತೊಂದು ಸೆಕೆಂಡ್ನ ವಿಡಿಯೋ ಇದೆಲ್ಲವನ್ನೂ ಹೇಳ್ತಿದೆ ಅಂದರೆ ಏನರ್ಥ? ಯಾರಿಲ್ಲಿ ಸಾಚಾಗಳು? ಯಾರಿಲ್ಲಿ ತಪ್ಪೇ ಮಾಡಿಲ್ಲ?
ಯಾರು ಬುಲೆಟ್ ಹೊಡೆದ್ನೋ ಅವನು ಖಂಡಿತ ಶಿಕ್ಷೆ ಆಗಬೇಕು. ಬುಲೆಟ್ ಹೊಡೆಯುವ ಮಟ್ಟಿಗೆ ಪ್ರಚೋದನೆಗಳನ್ನು ಯಾರೆಲ್ಲ ಕೊಟ್ಟರೋ ಅವರೆಲ್ಲರನ್ನು ಒದ್ದು ಒಳಗಾಕಬೇಕಿದೆ. ಇದು ಆಗಬೇಕಾಗಿರುವಂಥದ್ದು. ಆಗ್ಲೇನೆ ಇಂತಹ ಕೆಲಸಗಳು ನಡಿಬೇಕಾದ್ರೆ ಒಂದು ಎಸ್ ಒ ಪಿ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಕೂಡ ಸರ್ಕಾರ ಮಾಡಬೇಕಾಗತ್ತೆ. ಏನಿರಬೇಕು ಒಂದು ಪ್ರಕ್ರಿಯೆ, ಹೇಗೆ ಮಾಡ್ಕೋಬೇಕು, ಚೌಕಟ್ಟುಗಳೇನು, ಎಲ್ಲವನ್ನೂ ಮಾಡಬೇಕಾಗತ್ತೆ. ಈಗ ಸರ್ಕಾರ ಇವ್ರದೇ ಇದ್ದು ಇಷ್ಟೆಲ್ಲ ಮೈಮರೆತು ಇವೆಲ್ಲ ಆಗಿರೋದು ಒಂದು ಕಡೆ ಆದರೆ, ಇವರು ಕೂಡ ಸುಮ್ಮನೆ ಕೂತಿಲ್ಲ. ಬಿ ಜೆ ಪಿಯವರು ಅಥವಾ ಬಿ ಜೆ ಪಿಯ ನಾಯಕರು, ಮೂವತ್ತು ಮೂವತ್ತು ವರ್ಷ ಮುನ್ನೊತ್ತವರು, ಇದೇ ಕತೆ ಹೇಳ್ತಿರುವಂಥದ್ದು. ಇಪ್ಪತ್ತೊಂದು ಸೆಕೆಂಡ್ಗಳ ವಿಡಿಯೋ. ನೀವೇನಂತೀರಿ ಈ ಸಾಕ್ಷಿಗಳನ್ನೆಲ್ಲ ನೋಡಿದ ಮೇಲೆ? ಕಮೆಂಟ್ ಮಾಡಿ.